Audio Jungle. Audio Jungle.
ನಮಸ್ಕಾರ, ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ದಯಾನಂದ ಕೊರತೋಡಿ. ಎಲಚುಕ್ಕಿ ರೋಗದಿಂದ Sullia ಪುತ್ತೂರು ಭಾಗದ ರೈತರು ಬೆಳೆ ನಾಶದಿಂದ ಹೈರಾಣಾಗಿದ್ದಾರೆ. ರೋಗಕ್ಕೆ ಸಮರ್ಪಕವಾಗಿ ಔಷಧಿಗಳು ತೋಟಗಾರಿಕೆ ಇಲಾಖೆಯಲ್ಲಿ ಸಿಗುತ್ತಿಲ್ಲ, ಪೋಷಕಾಂಶಗಳನ್ನು ನೀಡುತ್ತಿಲ್ಲ, ಔಷಧಿಗಳ ಕೊರತೆ ಇದೆ ಎಂದು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು ವಿಧಾನ ಪರಿಷತ್ ಕಲಾಪದಲ್ಲಿ ಹೇಳಿದರು. ರಾಜ್ಯದ ವಿಧಾನಮಂಡಲ ಅಧಿವೇಶನದಲ್ಲಿ ನಡೆದ ವಿಧಾನ ಪರಿಷತ್ ಕಲಾಪದಲ್ಲಿ ಎಲೆಚುಕ್ಕಿ ರೋಗದ ಬಗ್ಗೆ ಧ್ವನಿ ಎತ್ತಿ ಕೇಂದ್ರದಿಂದ ಅನುದಾನ ಬಂದರೂ ರೈತರ ಕೈಗೆ ಸೇರಿಲ್ಲ, ರಾಜ್ಯದಿಂದಲೂ ಅನುದಾನ ಶೀಘ್ರವಾಗಿ ಒದಗಿಸಬೇಕು, ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಆಗ್ರಹಿಸಿದರು. Sullia ನಗರದಲ್ಲಿ ನಡೆಯುತ್ತಿರುವ ಶಾಶ್ವತ ಕುಡಿಯುವ ನೀರು ಕಾಮಗಾರಿಯ ಅಸಮರ್ಪಕತೆಯ ಕುರಿತು ನಗರ ಪಂಚಾಯತ್ ಸಭೆಯಲ್ಲಿ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದ ಹಾಗೂ ಸಭೆಗೆ ಬಂದಿದ್ದ ಇಂಜಿನಿಯರ್ ಸಮಸ್ಯೆಯನ್ನು ಒಪ್ಪಿಕೊಂಡು ಕ್ಷಮೆಯಾಚಿಸಿದರಲ್ಲದೆ ಸಮರ್ಪಕ ಕೆಲಸ ನಿರ್ವಹಣೆಗೆ ಒತ್ತು ನೀಡುವ ಭರವಸೆ ನೀಡಿದ್ದಾರೆ. ನಗರ ಪಂಚಾಯತ್ ಅಧ್ಯಕ್ಷೆ ಶಶಿಕಲಾರವರ ಅಧ್ಯಕ್ಷತೆಯಲ್ಲಿ ಮಾರ್ಚ್ ನಾಲ್ಕರಂದು ಸಭೆ ನಡೆಯಿತು. ಸಭೆ ಆರಂಭವಾಗುತ್ತಿದ್ದಂತೆ ಇಂಜಿನಿಯರ್ಗಳ ತಂಡ ಸಭೆಗೆ ಆಗಮಿಸಿದಾಗ ಪಂಚಾಯತ್ ಸದಸ್ಯರು ಅವರು ಪೈಪ್ ಕಾಮಗಾರಿಯ ಅವ್ಯವಸ್ಥೆ ನೋಡಿಕೊಂಡು ಬರಲಿ, ಆ ಬಳಿಕ ಈ ಸಭೆಯಲ್ಲಿ ಭಾಗವಹಿಸಲಿ ಎಂದು ಸಲಹೆ ನೀಡಿದರು. ಅದರಂತೆ ಅಧ್ಯಕ್ಷರ ಸೂಚನೆ ಮೇರೆಗೆ ಇಂಜಿನಿಯರ್ಗಳು ಸಭೆಯಿಂದ ತೆರಳಿದರು. ಹನ್ನೆರಡು ಮೂವತ್ತಕ್ಕೆ ಇಂಜಿನಿಯರ್ ಅವರು ಸಭೆಗೆ ಬಂದ ಬಳಿಕ ಮತ್ತೆ ಈ ಕುರಿತು ಚರ್ಚೆ ಆರಂಭವಾಯಿತು. ಸದಸ್ಯರುಗಳಾದ M Venkappagowda, Sharif Kanti, K S Ummar, Vinay Kumar Kandadka, Kishori Shet ಸಹಿತ ಎಲ್ಲರೂ ಸಮಸ್ಯೆಯನ್ನ ಮುಂದಿಟ್ಟರು. ಆಗ ಮಾತನಾಡಿದ ಇಂಜಿನಿಯರ್, ನಾನು ಕೆವಿಜಿ ಜಂಕ್ಷನ್ ಕಾಮಗಾರಿ ನೋಡಿ ಬಂದಿದ್ದೇನೆ, ಇತರ ಕಡೆಯೂ ಕೆಲಸ ಗಮನಿಸಿದ್ದೇನೆ, ನಮ್ಮ ಸೂಪರ್ವಿಷನ್ನಿಂದಾಗಿ ಸಮಸ್ಯೆಯಾಗಿದೆ, ಹಿಂದೆ ಗುತ್ತಿಗೆದಾರರನ್ನು ಬರಲು ಹೇಳಿದ್ದೇವೆ, ಎಲ್ಲೆಲ್ಲಿ ಸಮಸ್ಯೆ ಆಗಿದೆಯೋ ಅದನ್ನು ಎರಡು ದಿನದಲ್ಲಿ ಸರಿಪಡಿಸುತ್ತೇವೆ ಎಂದು ಹೇಳಿದರು. ರಸ್ತೆ ಕತ್ತರಿಸಿಯಾಗುತ್ತಿರುವ ಸಮಸ್ಯೆ, ಪೈಪ್ಲೈನ್ ಆಗದಿರುವುದು, ಧೂಳು ಇತ್ಯಾದಿಗಳ ಕುರಿತು ಸದಸ್ಯರು ಪ್ರಶ್ನಿಸಿದಾಗ ಎಲ್ಲೆಲ್ಲಿ ರಸ್ತೆ ಕತ್ತರಿಸಲಾಗಿದೆಯೋ ಅದೆಲ್ಲವನ್ನು ಕಾಂಕ್ರೀಟ್ ಹಾಕಿ ಹಿಂದೆ ಹೇಗಿದೆಯೋ ಅದೇ ರೀತಿ ಮಾಡುತ್ತೇವೆ. ಇನ್ನು ನಲವತ್ತು ಕಿಲೋಮೀಟರ್ ಪೈಪ್ ಲೈನ್ ಅಳವಡಿಕೆ ಬಾಕಿ ಇದೆ, ಜೊತೆಗೆ ಮನೆ ಸಂಪರ್ಕ ಲೈನ್ ಕೆಲಸ ಬಾಕಿ ಇದೆ, ಜನರಿಗೆ ಸಮಸ್ಯೆ ಆಗದಂತೆ ಕೆಲಸ ನಿರ್ವಹಿಸುತ್ತೇವೆ, ಒಬ್ಬರು ಇಂಜಿನಿಯರ್ ಸೂಪರ್ವಿಷನ್ ಮಾಡುತ್ತಾರೆ ಎಂದು ಹೇಳಿದಾಗ ನೀವು ಈ ಹಿಂದೆಯೂ ಹೀಗೆ ಹೇಳಿ ಹೋಗಿದ್ದೀರಿ, ಆದರೆ ಮಾಡಿಲ್ಲ, ನಮಗೆ ನಂಬಿಕೆ ಹೋಗಿದೆ ಎಂದು ಸದಸ್ಯರು ಹೇಳಿದರು. ಈಗ ಸಮಸ್ಯೆ ಆಗಿರುವುದನ್ನು ಒಪ್ಪಿಕೊಳ್ಳುತ್ತೇವೆ, ಇನ್ನು ಹಾಗೆ ಆಗುವುದಿಲ್ಲ, ಮೇ ಒಳಗೆ ಪೈಪ್ಲೈನ್ ಕಾಮಗಾರಿ ಮುಗಿಸುತ್ತೇವೆ ಎಂದರು. ಸ್ಥಳೀಯ ಸದಸ್ಯರನ್ನು ವಿಶ್ವಾಸಕ್ಕೆ ಪಡೆದೇ ಕೆಲಸ ನಿರ್ವಹಿಸಿ ಅವರಿಗೆ ಮಾಹಿತಿ ನೀಡಿ ಎಂದು ಅಧ್ಯಕ್ಷೆ ಶಶಿಕಲಾ ಸೂಚನೆ ನೀಡಿದರು. ನೀರು ಸರಬರಾಜು ಕುರಿತು ಸುದೀರ್ಘ ಚರ್ಚೆ ನಡೆಯಿತು. ನಗರ ಪಂಚಾಯತ್ ಇಂಜಿನಿಯರ್ ಶಿವಕುಮಾರ್ ಅವರು ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಲೈನ್ ನಗರದಲ್ಲಿ ಹಾದು ಹೋಗುವಾಗ ಮತ್ತೆ ಸಮಸ್ಯೆಯಾಗುವ ಕುರಿತು ಸಭೆಯಲ್ಲಿ ಪ್ರಸ್ತಾಪವಿಟ್ಟರು. ಈ ಕುರಿತು ಎರಡೂ ಯೋಜನೆಗೆ ಸಂಬಂಧಿಸಿದ ಇಂಜಿನಿಯರ್ಗಳು ಮಾತಾಡಿಕೊಂಡು ಮುಂದುವರಿಯಬೇಕೆಂಬ ಅಭಿಪ್ರಾಯ ಸಭೆಯಲ್ಲಿ ಬಂತು. Sullia ದ ಕುಡಿಯುವ ನೀರು ಯೋಜನೆ ಮುಂದಿನ ಡಿಸೆಂಬರ್ ಒಳಗೆ ಪೂರ್ಣಗೊಳಿಸುವ ಕುರಿತು ಇಂಜಿನಿಯರ್ ಅಜಯ್ ಆರ್ವಿ ಮಾಹಿತಿ ನೀಡಿದರು.
ಅರಂಬೂರು ಶ್ರೀ ವಯನಾಟ್ ಕುಲವನ್ ದೈವಸ್ಥಾನದಲ್ಲಿ ಮಾರ್ಚ್ ಹದಿನೈದರಿಂದ ಹದಿನೆಂಟರ ತನಕ ನಡೆಯಲಿರುವ ದೈವಂಕಟ್ಟು ಮಹೋತ್ಸವದ ಪೂರ್ವಭಾವಿಯಾಗಿ ಉಪಸಮಿತಿಗಳ ಸಂಚಾಲಕರ ಸಭೆಯು ಇಂದು ದೈವಸ್ಥಾನದ ವಠಾರದಲ್ಲಿ ಮಹೋತ್ಸವ ಸಮಿತಿ ಅಧ್ಯಕ್ಷ ಪಿಬಿ ಸುಧಾಕರ್ ರೈಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮಹೋತ್ಸವ ಸಂದರ್ಭದಲ್ಲಿ ಗ್ರಾಮದ ಸಂಘ ಸಂಸ್ಥೆಗಳ ಸದಸ್ಯರು ಸ್ವಯಂ ಸೇವಕರಾಗಿ ಸಹಕರಿಸುವ ಕುರಿತು ದಿನ ಮತ್ತು ಸಮಯ ನಿಗದಿಪಡಿಸಲಾಯಿತು. ಉಪಸಮಿತಿ ಸಂಚಾಲಕರ ಜವಾಬ್ದಾರಿ ನಿರ್ವಹಣೆಯ ಬಗ್ಗೆ ಮಾರ್ಗದರ್ಶನ ನೀಡಲಾಯಿತು. ಪಾರ್ಕಿಂಗ್ ವ್ಯವಸ್ಥೆ ಬಗ್ಗೆ ಪ್ರತ್ಯೇಕ ಸ್ವಯಂ ಸೇವಕರ ತಂಡವನ್ನು ರಚಿಸಿ ಜವಾಬ್ದಾರಿ ಹಂಚಿಕೆ ಮಾಡಲಾಯಿತು. ಸಂಘದ ನೂತನ ಅಧ್ಯಕ್ಷರಾಗಿ ಮಧು ಗೋಳಿಯಾಡಿ, ಕಾರ್ಯದರ್ಶಿಯಾಗಿ ರಾಕೇಶ್ ಬೆಂಡೋಡಿ, ಕೋಶಾಧಿಕಾರಿಯಾಗಿ ಭರತ್ ಕೇಮಟಿ ರವರುಗಳನ್ನು ಆಯ್ಕೆ ಮಾಡಲಾಯಿತು. ಉಬರಡ್ಕ ಮಿತ್ತೂರು ಶ್ರೀ ನರಸಿಂಹ ಶಾಸ್ತಾವು ದೇವರ ಜಾತ್ರೋತ್ಸವ ಆರಂಭಗೊಂಡಿದ್ದು, ಇದರ ಪ್ರಯುಕ್ತ ಧಾರ್ಮಿಕ ಸಭಾ ಕಾರ್ಯಕ್ರಮವು ದೇವಾಲಯದ ವೇದಿಕೆಯಲ್ಲಿ ಮಾರ್ಚ್ ನಾಲ್ಕರಂದು ನಡೆಯಿತು. ಸಮಾರಂಭದ ಅಧ್ಯಕ್ಷತೆಯನ್ನು ಜಾತ್ರೋತ್ಸವ ಸಮಿತಿ ಅಧ್ಯಕ್ಷ ಪಿ ಎಸ್ ಗಂಗಾಧರ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ನರಸಿಂಹ ದೇವರ ನರಸಿಂಹ ನಮೋಸ್ತುತೆ ಎಂಬ ಭಕ್ತಿಗೀತೆಯನ್ನು ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡಲಾಯಿತು. ಇಂದು ರಾತ್ರಿ ವೈಭವದ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ ಗಾನ ಸಂಗಮ ನಡೆಯಲಿದೆ. ಚೆಂಬು ಗ್ರಾಮದ ಡಾಕ್ಟರ್ ಶ್ರೀಲೇಖಾ ಕಾರಂತರವರು ಪ್ರತಿಷ್ಠಿತ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಂಡಿ ವೈದ್ಯಕೀಯ ಪರೀಕ್ಷೆಯಲ್ಲಿ ರೇಡಿಯೇಷನ್ ಆನ್ಕಾಲಜಿ ವಿಭಾಗದಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದಿರುತ್ತಾರೆ. ಇವರು ಚೆಂಬು ಗ್ರಾಮದ ಡಾಕ್ಟರ್ ಫಲ್ಗುಣರವರ ಧರ್ಮಪತ್ನಿಯಾಗಿದ್ದಾರೆ. ಇವರು ಮಡಿಕೇರಿ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಉಪಾಧ್ಯಾಯ ಹಾಗೂ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕಿ ಕಾಮಾಕ್ಷಿ ಇವರ ಸೊಸೆ. ನ್ಯೂಸ್ ಬುಲೆಟ್ನಲ್ಲಿ ಈಗೊಂದು ಸಣ್ಣ ವಿರಾಮ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ವಿರಾಮದ ನಂತರ ನ್ಯೂಸ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಜೆಸಿಐ ಬೆಳ್ಳಾರೆ ಘಟಕದ ವತಿಯಿಂದ ನಿಸ್ವಾರ್ಥ ಸೇವಕರನ್ನು ಗುರುತಿಸಿ ಗೌರವಿಸುವ Salute the Silent Star February ತಿಂಗಳ ಗೌರವ ಸಮರ್ಪಣಾ ಕಾರ್ಯಕ್ರಮ ಬೆಳ್ಳಾರೆಯ ಜ್ಞಾನಗಂಗಾ ಸ್ಕೂಲ್ನಲ್ಲಿ ನಡೆಯಿತು. ಸಮಾರಂಭದಲ್ಲಿ ಜ್ಞಾನಗಂಗಾ ಸಂಸ್ಥೆಯ ಭದ್ರತಾ ಸಿಬ್ಬಂದಿ ಶೀನಪಕಿ ಅವರನ್ನು ಸೈಲೆಂಟ್ ಸ್ಟಾರ್ ಗೌರವದೊಂದಿಗೆ ಜ್ಞಾನಗಂಗಾ ಸೆಂಟ್ರಲ್ ಸ್ಕೂಲ್ನ ಸಂಚಾಲಕ ಉಮೇಶ್ ಎಂಪಿ ಸನ್ಮಾನಿಸಿದರು. ಬೆಳ್ಳಾರೆ ಜೆಸಿಐ ಘಟಕದ ಅಧ್ಯಕ್ಷ ಪ್ರದೀಪ್ ಕುಮಾರ್ ಐಬೀಡು ಅಧ್ಯಕ್ಷತೆ ವಹಿಸಿದ್ದರು. ಹಯಾತುಲ್ ಇಸ್ಲಾಂ ಕಮಿಟಿ ಬುಸ್ತಾನುಲ್ ಉಲೂಮ್ ಮದ್ರಾಸಾ ಇದರ ವಾರ್ಷಿಕ ಮಹಾಸಭೆ ಫೆಬ್ರವರಿ ಇಪ್ಪತ್ತ ಮೂರರಂದು ಅಧ್ಯಕ್ಷರಾದ ಬಶೀರ್ ಬಿಇ ಅಧ್ಯಕ್ಷತೆಯಲ್ಲಿ ಜಟ್ಟಿಪಲ್ಲ ಮದರಸಾ ಸಭಾಂಗಣದಲ್ಲಿ ನಡೆಯಿತು. ಸಭೆಯನ್ನು ಮದರಸಾ ಸದರ್ ಅಧ್ಯಾಪಕರಾದ ಲತೀಫ್ ಸಕಾಫಿ ದುವಾಶೀರ್ವಚನ ಮಾಡಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಾಸಭೆ ವರದಿ ಮತ್ತು ಲೆಕ್ಕಪತ್ರವನ್ನು ಕಾರ್ಯದರ್ಶಿ ಫೈಜಲ್ ಜಟ್ಟಿಪಲ್ಲ ವಾಚಿಸಿದರು. ನೂತನ ಕಾರ್ಯಕಾರಿ ಸಮಿತಿಯ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಗೌರವಾಧ್ಯಕ್ಷರಾಗಿ ಅಬೂಬಕರ್ ಕೆಎರವರು ಪುನರಾಯ್ಕೆಯಾದರು. ಅಧ್ಯಕ್ಷರಾಗಿ ಹಾಜಿ ಮಹಮ್ಮದ್ ಬಿಎ, ಉಪಾಧ್ಯಕ್ಷರಾಗಿ ಹಾಜಿ ಅಬೂಬಕರ್ ವಿಕೆ, ಬಶೀರ್ ಕ್ವಾಲಿಟಿ, ಪ್ರಧಾನ ಕಾರ್ಯದರ್ಶಿಯಾಗಿ ಶರೀಫ್ suddi, ಕಾರ್ಯದರ್ಶಿಯಾಗಿ ಅಸಿರ್ ಕಾಬೀರ್ ಜಟ್ಟಿಪಲ್ಲ, ಕೋಶಾಧಿಕಾರಿಯಾಗಿ ಎನ್ಎ ಅಬ್ದುಲ್ಲಾ, ಮದರಸಾ ಉಸ್ತುವಾರಿಯಾಗಿ ರಶೀದ್ ಜಟ್ಟಿಪಲ್ಲ, ಕಾರ್ಯಕಾರಿ ಸಮಿತಿ ನಿರ್ದೇಶಕರಾಗಿ ತಾಜುದ್ದೀನ್ ಎಂಎಸ್, ಬಶೀರ್ ಬಾಳೆಮಕ್ಕಿ, ಶಿಯಬ್ ಶಾ, ರಜಾಕ್ ಕೆಎಂ, ಇಮ್ರಾನ್ ಕೋಡಿಯಲಬೈಲು ಇವರನ್ನು ಆಯ್ಕೆ ಮಾಡಲಾಯಿತು. ಕನಕಮಜಲು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದ ದಿವಂಗತ ರವಿಚಂದ್ರ ಕಾಪಿಲ ರವರ ವೈಕುಂಠ ಸಮಾರಾಧನೆ ಕಾರ್ಯಕ್ರಮ ಮಾರ್ಚ್ ನಾಲ್ಕರಂದು ಕಾಪಿಲದ ಸ್ವಗೃಹದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಂಗಳೂರಿನ ಪ್ರಸಿದ್ಧ ಎಂಐ ಆಸ್ಪತ್ರೆಯ ಎಂಡಿ ಆಗಿರುವ ಡಾಕ್ಟರ್ ಸುರೇಶ್ ರವರು ಕ್ಯಾನ್ಸರ್ ಕಾಯಿಲೆ ಬಗ್ಗೆ ಮಾಹಿತಿ ನೀಡಿ ಜಾಗೃತಿ ಮೂಡಿಸಿದರು. ಇದರ ಜೊತೆಗೆ ಎಚ್ಆರ್ಡಿ ವಿಭಾಗದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಚಿಕ್ಕಮಗಳೂರು ಸರ್ಕಾರಿ ಮಹಿಳಾ ಕಾಲೇಜು ಪ್ರಾಂಶುಪಾಲರಾದ ದಾಮೋದರ ಕಣಜಾಲು ನುಡಿನಮನ ಸಲ್ಲಿಸಿದರು. ರವಿಚಂದ್ರ ಕಾಪಿಲರ ಮನೆಯವರು ಎಲ್ಲರನ್ನೂ ಬರಮಾಡಿಕೊಂಡರು. ಬೆಳ್ಳಾರೆ ಗ್ರಾಮದ ಸುರೇಶ್ ದರ್ಕಸ್ತು ಎಂಬುವರು ಮಾರ್ಚ್ ಐದರಂದು ನಿಧನರಾದರು. ಅವರಿಗೆ ನಲವತ್ತೇಳು ವರ್ಷ ವಯಸ್ಸಾಗಿತ್ತು. ಬೆಳ್ಳಾರೆ ಉಮಿಕ್ಕಳ ಸಮೀಪ ಬಾಡಿಗೆ ಮನೆಯಲ್ಲಿ ವಾಸವಿದ್ದ ಇವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿದ್ದರು. ಅಮರಪಟ್ನೂರು ಗ್ರಾಮದ ಪುಳಿಮರಡ್ಕ ಭವಾನಿಶಂಕರ ಗೌಡರ ಪುತ್ರಿ ಈಶ್ವರಿಯವರು ಅಲ್ಪಕಾಲದ ಅಸೌಖ್ಯದಿಂದ ಮಾರ್ಚ್ ನಾಲ್ಕರಂದು ನಿಧನರಾದರು. ಅವರಿಗೆ ನಲವತ್ತ ನಾಲ್ಕು ವರ್ಷ ವಯಸ್ಸಾಗಿತ್ತು. ಇದು ಇವತ್ತಿನ NEWS BULLETIN. ನಿರಂತರ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಸುದ್ದಿ Website.